ಹಲೋ ಫ್ರೆಂಡ್ಸ್, ಇವತ್ತು ನಾವು ಹಾಗಲಕಾಯಿ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ 2 ಹಾಗಲಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿ ಬಂದು ನಾನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ, ನೋಡಿ ಹೇಳ್ತೀನಿ. ಮೊದಲಿಗೆ ಸೋಡಾ ಪುಡಿ, ಅರಿಶಿನ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಆಗುವಷ್ಟು ಉಪ್ಪು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು 1 ಬೌಲ್ ಆಗುವಷ್ಟು ಕಡಲೆ ಹಿಟ್ಟು, ಅರ್ಧ ಬೌಲ್ ಅಕ್ಕಿ ಹಿಟ್ಟು, 1 ಬೌಲ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಗಲಕಾಯಿ ನೋಡಿ ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ನೀವು ಈರುಳ್ಳಿ ಥರ ಉದ್ದ ಉದ್ದ ಬೇಕಾದರೂ ಸ್ಲೈಸ್ ಮಾಡ್ಕೊಬೋದು, ನಾನು ರೌಂಡಿಗೆ ಮಾಡಿಕೊಂಡೆ. ಇದಕ್ಕೆ ಎಲ್ಲ ಸಾಮಗ್ರಿನೂ ನಾನು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದೇ ಸರಿನೇ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಕಡಲೆ ಹಿಟ್ಟು ನಾನು ಅರ್ಧ ಬೌಲಷ್ಟು ಸೇರಿಸ್ಕೊತಾ ಇದ್ದೀನಿ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳೋಣ. ಮತ್ತು ಅದಕ್ಕೆ ಅಕ್ಕಿ ಹಿಟ್ಟು ಬಂದು ನಾನು ತೊಗೊಂಡಿರೋದ್ರಲ್ಲಿ ಅರ್ಧ ಹಾಕಿದ್ದೀನಿ, ಬೇಕಾದರೆ ಹಾಕ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಬೇಕು. ನೀರು ನೀರಾಗಿದ್ರೆ ಅದು ಬಜ್ಜಿ ಥರ ಟೇಸ್ಟ್ ಬರುತ್ತೆ. ಬಜ್ಜಿ ಥರ ಇದ್ದರೆ ಮೆತ್ತ ಮೆತ್ತಗಿರುತ್ತೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನಮಗೆ ಕ್ರಿಸ್ಪಿಯಾಗಿರಬೇಕು ಅಂದರೆ ನಾವು ನೀರು ಕಡಿಮೆ ಹಾಕ್ಕೊಂಡು ತುಂಬ ಗಟ್ಟಿಯಾಗಿ ಕಲಿಸ್ಕೊಬೇಕು ಫ್ರೆಂಡ್ಸ್. ಅದರಲ್ಲಿ ನೀರಿನಂಶ ಬಿಟ್ಕೊಳಲ್ಲ. ಈರುಳ್ಳಿ ಪಕೋಡಕ್ಕಾದರೆ ನೀರಿನಂಶ ಬಿಟ್ಕೊಂಬಿಡುತ್ತೆ. ಆದ್ದರಿಂದ ನಾವು ನೀರು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಂಡು ಆದಷ್ಟು ಗಟ್ಟಿಯಾಗಿ ಕಲಸ್ರಿ, ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ, ನಾನು ಇವಾಗ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ಇಷ್ಟು ಸಾಕು ಅನಿಸುತ್ತೆ. ಕಡಲೆ ಹಿಟ್ಟು ಅಷ್ಟೇ ಹಿಡಿಸಿದ್ದು ಮತ್ತು ಅಕ್ಕಿ ಹಿಟ್ಟು ಅಷ್ಟೇ ಸಹ ಹಿಡಿಸಿದ್ದು. ನಾನು ತಗೊಂಡಿರೋದ್ರಲ್ಲಿ ಅರ್ಧ ಅರ್ಧ ಹಾಕಿದ್ದೀನಿ. ಕಲಿಸ್ಕೊಂಡಿದ್ದಾಯಿತು. ಮತ್ತು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಕಾದ್ಮೇಲೆ ನಾವು ಅದಕ್ಕೆ ಒಂದೊಂದೇ ಸ್ಲೈಸ್ ಬಿಡಬೇಕು. ನಾವು ಆದಷ್ಟು ಅಂಟ್ಕೊಂಡಿರೋಂಗೆ ಸುತ್ತು ಬಿಡ್ತಾಯಿದ್ರೆ ಒಂದಕ್ಕೊಂದು ಅಂಟ್ಕೊಳೋದಿಲ್ಲ. ಸ್ಲೈಸ್ ಸ್ಲೈಸಾಗಿ ರೌಂಡ್ ರೌಂಡಾಗಿ ಹಂಗೆ ಬರುತ್ತೆ. ತಿನ್ನೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದೇ ಥರ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನಾವು ಒಂದು ಹಣ್ಣಾಗಿರೋದಿತ್ತು, ಅದು ಸ್ವಲ್ಪ ಕಲರ್ ಇದೆ, ಮಧ್ಯ ಬೀಜ ತೆಗೆದಿದ್ದೀನಿ ನಾನು. ಆ ಬೀಜದ ಹತ್ರ ಸ್ವಲ್ಪ ಕಲರಾಗಿ ರೆಡ್ ಕಲರ್ ಬಂದಿದೆ. ನೋಡಿ, ಈಗ ಸುತ್ತು ಎಣ್ಣೆಯಲ್ಲಿ ಒಂದೊಂದೇ ಬಿಟ್ಕೊಳ್ಳಿ, ಆದಷ್ಟು ಅಂಟ್ಕೊಳೋದಿಲ್ಲ. ಅವಾಗ ಬಿಡಿ ಬಿಡಿಯಾಗಿ ಬಿಟ್ಕೊಂಡ್ರೆ ಆದಷ್ಟು ಅಂಟ್ಕೊಂಡಂಗೆ ನೀಟಾಗಿ ಬೇಯ್ಕೊಂಡು ಚೆನ್ನಾಗಿ ಕ್ರಿಸ್ಪಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಈ ಥರ ಕಲರ್ ಬರ್ತಾಯಿದೆ. ಎಣ್ಣೆ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನಮ್ಮ ಮತ್ತು ಆ ಎಣ್ಣೆ ಕಡಿಮೆ ಕಾಯ್ದಿದ್ದರೆ ಅಥವಾ ಲೋ ಫ್ಲೇಮಲ್ಲಿ ಇಟ್ಟಿದ್ದರೆ ನೀರು ಎಣ್ಣೆ ಕುಡ್ಕೊಂಡು ಮೆತ್ತ ಮೆತ್ತಗಾಗುತ್ತೆ. ಅದಕ್ಕೆ ಈ ಥರ ನಾನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೇನು ಆಗ್ತಾ ಬಂತು.
ಹಾಂ, ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ, ಕರೆಕ್ಟಾಗಿ ಆಗಿದೆ ಫ್ರೆಂಡ್ಸ್ ಇವಾಗ. ಮತ್ತು ಅದು ಶಬ್ದ ಬರುತ್ತೆ, ನಾವು ಬಾಣಲೆಗೆ ಟಚ್ ಮಾಡಿದಾಗ ಮತ್ತು ತಟ್ಟೆಗೆ ಟಚ್ ಮಾಡಿದಾಗ ಶಬ್ದ ಬರುತ್ತೆ. ಆವಾಗ ಆಗಿದೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ, ಆಯಿತು, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಉಳಿದಿರೋದನ್ನು ಸಹ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದೊಂದೇ ಬಿಟ್ಕೋಬೇಕು, ಬಿಡಿ ಬಿಡಿಯಾಗಿ ಬರುತ್ತೆ ಸ್ಲೈಸ್ ಎಲ್ಲ, ತುಂಬ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲನೂ ಫ್ರೈ ಮಾಡಿಕೊಂಡು ಇದೇ ಥರ ನಾವು ಯೂಸ್ ಮಾಡ್ಕೊಬೇಕು. ನಮಗೆ ಒಂದೆರಡು ದಿವಸ ಇಟ್ಕೊಂಡು ತಿನ್ನಬೇಕು ಅಂದರೆ ನಾವು ಕಡಲೆ ಹಿಟ್ಟು ಬದಲಿಗೆ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ನಾವು ಬೇಕ್ರಿನಲ್ಲಿ ಬರೋ ಥರ ಬರುತ್ತೆ ಫ್ರೆಂಡ್ಸ್. ನಾನು ಕಾರ್ನ್ಫ್ಲೋರ್ ಯೂಸ್ ಮಾಡಿಲ್ಲ, ನಾವು ಒಂದೇ ಟೈಮ್ಗಾಗಿರೋದ್ರಿಂದ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಸಹ ಕ್ರಿಸ್ಪಿಯಾಗಿ ಬರುತ್ತೆ. ಇದು ಒಂದು ದಿವಸ ಪೂರ್ತಿ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಮಾಡ್ತಿದ್ದಂಗೆ ಖಾಲಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ರೆಡಿ ಆಯಿತು ಈಗ ಹಾಗಲಕಾಯಿ ಪಕೋಡ. ನೀವು ಮಾಡಿದರೆ ಹೇಳಿ. ಇದು ಹಾಗಲಕಾಯಿ ಅನ್ನೋ ಕಹಿನೇ ಇರೋಲ್ಲ ಫ್ರೆಂಡ್ಸ್, ಗೊತ್ತಾಗೋದೇ ಇಲ್ಲ, ತುಂಬ ಚೆನ್ನಾಗಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ friends. Thank you for watching.